ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹೆಸರು ಕಾಳಿಂದ ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಹೆಸರುಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗೆ ತುಂಬಾ ತಂಪು ಕೂಡ. ಇವಾಗ ಬೇಸಿಗೆ ಜಾಸ್ತಿ ಬಿಸಿಲು ಇರೋದ್ರಿಂದ ಏನಾದರೂ ತಂಪಾಗಿ ಕುಡಿಬೇಕು ಅನಿಸಿದಾಗ ಈ ಥರ ಹೆಸರು ಕಾಳಿಂದ ಜ್ಯೂಸ್ ಮಾಡಿಕೊಂಡು ಕುಡಿದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಹೆಲ್ದಿಯಾಗಿರುವಂಥ ಜ್ಯೂಸ್ ಕೂಡ, ಹಾಗೆ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಅದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ಹೆಸರುಕಾಳು ಹೆಚ್ಚು ಪ್ರೋಟೀನ್ ಯುಕ್ತವಾಗಿರೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ವಾರದಲ್ಲಿ ಒಮ್ಮೆ ಆದರೂ ಹೆಸರುಕಾಳಿಂದ ಏನಾದರೂ ರೆಸಿಪಿ ಮಾಡಿ ತಿಂದು ನೋಡಿ, ತುಂಬಾ ಹೆಲ್ದಿಯಾಗಿರುತ್ತೆ. ಇಲ್ಲಿ ನಾನು ಒಂದು ಅರ್ಧ ಇಂದ ಸ್ವಲ್ಪ ಕಡಿಮೆ ಕಾಲು ಕಪ್ ಆಗುವಷ್ಟು ಹೆಸರುಕಾಳು ತೆಗೆದುಕೊಂಡಿದ್ದೀನಿ. ಒಂದು 2 ಗ್ಲಾಸ್ ಆಗುವಷ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ನೋಡ್ತಾ ಇರ್ಬೋದು, ಇದು ಕ್ಲೀನಾಗೇ ಇದೆ. ನೀವು ಬೇಕಿದ್ರೆ ತೊಳೆದು ಕೂಡ ಈ ಥರ ರೋಸ್ಟ್ ಮಾಡ್ಕೊಳ್ಬೋದು. ನಾನೇ ಹಾಗೆ ಡೈರೆಕ್ಟಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು 5ರಿಂದ 7 ನಿಮಿಷಗಳ ಕಾಲ ಚೆನ್ನಾಗಿ ಹುರಿದುಕೊಳ್ಬೇಕು. ಕೆಂಪು ಬಣ್ಣಕ್ಕೆ ಬರೋ ತನಕ, ಸ್ವಲ್ಪ ಗೋಲ್ಡನ್ ಕಲರ್ ಆಗೋ ತನಕ, ಈ ಥರ ಕಲರ್ ಬರೋ ತನಕ ಚೆನ್ನಾಗಿ ಹುರಿದುಕೊಳ್ಳಿ. ಹೈಯಲ್ಲಿ ಇಟ್ಕೊಂಡ್ರೆ ಬೇಗ ಕಪ್ಪಾಗಿಬಿಡುತ್ತೆ, ಹಾಗಾಗಿ ಸಣ್ಣ ಬೆಂಕಿಯಲ್ಲೇ ಮಾಡ್ಕೊಳ್ಳಿ. ಇವಾಗ ನಾನು ಸ್ವಲ್ಪ ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇನೆ ಗಸಗಸೆ ಹಾಕೋದ್ರಿಂದ ಈ ಬಾಯಲ್ಲಿ ಹುಣ್ಣು, ಹಾಗೆ ಹೊಟ್ಟೆ ಉರಿ ಆ ಥರ ಎಲ್ಲ ಇರುತ್ತಲ್ವ, ಗ್ಯಾಸ್ಟ್ರಿಕ್ಕು ಆ ಥರ ಹೊಟ್ಟೆಯಲ್ಲಿ ಹೀಟ್ ಜಾಸ್ತಿ ಆಗಿದ್ದಾಗ ಈ ಗಸಗಸೆ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಇಲ್ಲಿ ನಾನು 2 ಚಮಚ ಆಗುವಷ್ಟು ಗಸಗಸೆನ ಹಾಕ್ಕೊಂಡು ಅದನ್ನು ಕೂಡ ಇದರಲ್ಲಿ ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಆ ಹೆಸರುಕಾಳು ಬಿಸಿ ಇರುವಾಗ ಆ ಗಸಗಸೆ ಹಾಕಿದ್ರೆ ಅದರಲ್ಲೇ ಅದು ಹೆಸರುಕಾಳು ತಣ್ಣಗಾಗೋ ತನಕ ಬಿಟ್ಟರೆ ಆ ಗಸಗಸೆ ಅದರಲ್ಲೇ ಹುರಿದು ಹೋಗುತ್ತೆ, ಅಷ್ಟೇ ಸಾಕು. ಇವಾಗ ಇದು 2 ತಣ್ಣಗಾದ ಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆನ ಜಾಸ್ತಿಯಾಗಿ ನಾವು ಹುರಿಬೇಕು ಅನ್ನೋದೇನೂ ಇಲ್ಲ, ಜಾಸ್ತಿ ಕಪ್ಪಗಾಗಿಬಿಟ್ರೆ ಅದು ಟೇಸ್ಟ್ ಡಿಫ್ರೆಂಟ್ ಆಗಿಬಿಡುತ್ತೆ, ಹಾಗಾಗಿ ಕಹಿ ಬಂದುಬಿಡುತ್ತೆ. ಇವಾಗ ನಾನು ಅದಕ್ಕೆ ಒಂದು 2 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ತುರಿದು ಬೇಕಿದ್ದರೂ ಹಾಕ್ಕೊಳ್ಬೋದು. ಹಾಗೆ ನಾನು ಕಾಲು ಕಪ್ ಹೆಸರುಕಾಳು ತೆಗೆದುಕೊಂಡಿದ್ದೆ ಅಲ್ವಾ, ಅದೇ ಮೆಜರ್ಮೆಂಟಲ್ಲಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಪುಡಿ ಮಾಡಿ. ನೀವು ಈ ಜಾಗದಲ್ಲಿ ಸಕ್ಕರೆ ಬೇಕಿದ್ದರೂ ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಳ್ಳುವಾಗ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಬೋದು, ಇಲ್ಲ ಹಾಗೆ ಡೈರೆಕ್ಟಾಗಿ ಪೌಡರ್ ಮಾಡಿಕೊಂಡು ಆನಂತರ ಕೂಡ ಹಾಕ್ಕೊಂಡು ನೀರು ಹಾಕ್ಕೊಳ್ಬೋದು. ಇಲ್ಲಿ ನಾನು ಫಸ್ಟು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಆ ಬೆಲ್ಲದಲ್ಲಿ ನೀರು ಇರೋದ್ರಿಂದ ಈ ಥರ ಸ್ವಲ್ಪ ತಿಕ್ಕಾಗಿ ಈ ಥರ ಗ್ರೈಂಡ್ ಆಗಿದೆ. ಇವಾಗ ಇದಕ್ಕೆ ನಾನು ಒಂದು ಕಾಲು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನುಣ್ಣಗೆ ನಮಗೆ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೊಳ್ಬೇಕು. ಇದನ್ನು ನಾವು ಹಾಗೆ ಡೈರೆಕ್ಟಾಗಿ ಕುಡಿತೀವಿ, ಇದನ್ನು ಸೋಸ್ಕೊಳ್ಳೋದು ಆ ಥರ ಏನು ಮಾಡೋದು ಬೇಡ. ಏಕೆಂದರೆ ಅದರಲ್ಲಿರೋ ವಿಟಮಿನ್ಸ್ ಎಲ್ಲ ನಮಗೆ ಸಿಗಲ್ಲ. ನಾವು ಸೋಸ್ಕೊಂಡ್ರೆ ಅದರಲ್ಲಿರೋ ಹೆಸರು ಕಾಳಿಂದು ಇದೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು ನೀವು, ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಾದಮೇಲೆ ಇದನ್ನು ನಾನು ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಅಷ್ಟು ಬೇಗ ನುಣ್ಣಗಾಗಲ್ಲ, ಹಾಗೆ ಇರುತ್ತೆ ಕಾಳು ಕಾಳು, ಆದರೂ ಪರವಾಗಿಲ್ಲ, ಹಾಗೆ ಇದ್ದರೂ ಹೆಸರು ಕಾಳು ನುಣ್ಣಗಾದರೆ ಸಾಕು. ಇವಾಗ ನಾನು ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು 1 ಕಪ್ ಆಗುವಷ್ಟು ಹಾಲು, ಕಾಯಿಸಿ ತಣ್ಣಗಾಗಿರುವಂಥ ಹಾಲನ್ನು ಹಾಕ್ಕೊಂಡಿದ್ದೀನಿ. ಇದು ಕೂಲ್ ಡ್ರಿಂಕ್ಸ್ ಮಾಡ್ತಾ ಇರೋದ್ರಿಂದ ಬಿಸಿಯಾಗಿರುವಂಥದ್ದು ಯಾವುದೇ ಬೇಡ, ಎಲ್ಲ ತಣ್ಣಗಾಗಿರುವಂಥದ್ದನ್ನೇ ಹಾಕ್ಕೊಳ್ಳಿ. ಫ್ರಿಜ್ಜಲ್ಲಿಟ್ಟಿರುವಂಥ ಹಾಲು ಅದನ್ನೇ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ, ಬಿಸಿ ಏನು ಮಾಡ್ದೇನೆ. ಇವಾಗ ಹಾಲು ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಜಾಸ್ತಿ ತೆಳುವಾಗಿ ಬೇಕಿದ್ದರೆ ನೀರು ಹಾಕ್ಕೊಳ್ಬೋದು, ಸ್ವಲ್ಪ ಅದ್ರ ಅನುಸಾರ ಸ್ವೀಟ್ ಅನುಸಾರವಾಗಿ ಬೆಲ್ಲ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲ ಸ್ವಲ್ಪ ದಪ್ಪ ಆಗಿಯೇ ಇರಲಿ, ಈ ಥರ ಹದದಲ್ಲೇ ಇರಲಿ ಅಂದರೆ ಬೆಲ್ಲ ಎಲ್ಲ ಪರ್ಫೆಕ್ಟ್ ಮೆಜರ್ಮೆಂಟ್ ಆಗಿ ಇರುತ್ತೆ. ನೋಡ್ತಾ ಇರ್ಬೋದು ನೀವು, ಇಷ್ಟು ಹದದಲ್ಲಿ ಮಾಡ್ಕೊಂಡಿದ್ದೀನಿ. ಹೆಸರು ಕಾಳಿನ ಜ್ಯೂಸ್ ರೆಡಿಯಾಗಿದೆ. ತುಂಬಾ ಆರೋಗ್ಯಕರವಾಗಿರುವಂಥ ಜ್ಯೂಸು. ನೀವು ಇದಕ್ಕೆ ತೆಂಗಿನಕಾಯಿ ಕೂಡ ಸ್ಕಿಪ್ ಮಾಡ್ಬೋದು, ಹಾಗೆ ಬರೀ ಹೆಸರು ಕಾಳಿಂದನೂ ಹೆಸರುಕಾಳು ಬೆಲ್ಲದಿಂದನೂ ಮಾಡ್ಬೋದು. ತೆಂಗಿನಕಾಯಿ ಗಸಗಸೆ ಎಲ್ಲ ಸ್ಕಿಪ್ ಮಾಡಿ ಬರೀ ಹೆಸರು ಕಾಳಿಂದ ಕೂಡ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸ್ವಲ್ಪ ಗಾರ್ನಿಷಿಂಗೋಸ್ಕರ ಬಾದಾಮಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸಬ್ಜಾ ಸೀಡ್ಸು ಅದು ಎಲ್ಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಅದು ಕೂಡ ಹೆಲ್ದಿಯಾಗಿರುವಂಥದ್ದೇ. ಈಗ ನಾನು 2 ಗ್ಲಾಸ್ಗೆ ಸ್ವಲ್ಪ ಬಾದಾಮಿ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದನ್ನು ಹಾಕಿ ಒಂದೊಂದು ಐಸ್ ಕ್ಯೂಬನ್ನು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕೋಲ್ಡ್ ಆಗಿರಲಿ ಅಂತ ಕುಡಿಯುವಾಗ. ಇವಾಗ ಮಾಡಿಟ್ಕೊಂಡಿರುವಂಥ ಜ್ಯೂಸನ್ನು ಸರ್ವ್ ಮಾಡಿದ್ರೆ ಹೆಲ್ದಿಯಾಗಿರುವಂಥ ಕೋಲ್ಡ್ ಆಗಿರುವಂಥ ಹೆಸರು ಕಾಳಿನ ಕೂಲ್ ಡ್ರಿಂಕ್ಸ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಹುರಿದು ಮಾಡೋದಕ್ಕೆ ಇದು ಇನ್ಸ್ಟೆಂಟಾಗಿ ಮಾಡ್ಕೊಳ್ಳುವಂಥ ಜ್ಯೂಸು, ಇಲ್ಲಾಂದರೆ ನೆನೆಸಿ ಕೂಡ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಇದೇ ರೀತಿ ಮೆಥಡಲ್ಲಿ. ಹಾಗೆ ರೆಸಿಪಿ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಲಾಸ್ಟ್ವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ಇದೇ ರೀತಿ ಹೊಸ ಹೊಸ ವೀಡಿಯೋಗಳೊಂದಿಗೆ ಮತ್ತೆ ಬರ್ತೀನಿ. ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. See you in the next video. Bye bye.